ನಮ್ಮ ನಡುಟುಳ್ಳೀರು. ಅಗ್ಲಿಗೆ ಮಾನಾದಿಗೆದ ತಮ್ಮನ ಮಲ್ಪುನಂಚಿನ ಲೇಸು ಈ ಒಂಜಿ ಲೇಸನು ನಡಪಾದ ಕೊರಡೊಂದು ಶ್ರೀಮತಿ ಹರಿಣಾಕ್ಷಿ ಮೆರಡ ಭಿನ್ನ ಹಾಮಕೊಂಡುಲೆ.
P Sinchana, Pooja D, Ramya, Nandita, Devasya ಇಬ್ರಿದ್ದಾರೆ.
ಅಣ್ಣ, ಆ ಮೈಕ್.
ಧನ್ಯಶ್ರೀ, ಲಿಖಿತ ಕುಮಾರಿ, ಪ್ರಣಮ್ಯ, ಸುಜನ್ ಕುಮಾರ್, ವಿಕ್ರಮ್.
ಎಸ್ಎಸ್ಎಲ್ಸಿಗೆ ಸಾಧನೆ ಮಾಡ್ತಿನ ಜೋಕುಲು ನಂದಿತಾ, ಬಿಪಿ ಸಿಂಚನ ಬತ್ತುಕುಲ್ಲೆ ಜೋಕುಲು ಎದುರು ದೀತಿನಂಚಿನ ಆಸನವನ್ನು ಸ್ವೀಕಾರ ಮಾಡ್ಲೆ. ಪೂಜಾ ಡಿ, ರಮ್ಯಾ, ನಂದಿತಾ ದೇವಸ್ಯ, ಧನ್ಯಶ್ರೀ, ಲಿಖಿತಾ ಕುಮಾರಿ, ಪ್ರಣಮ್ಯ, ಸುಜನ್ ಕುಮಾರ್, ವಿಕ್ರಮ್. ನಂದಿತಾ, ನಂದಿತಾ, ಬಿಪಿ ಸಿಂಚನ, ಬಪ್ಪಳಿಗೆ, ಬಪ್ಪಳಿಗೆ ನಂದಿತಾ, ಬಪ್ಪಳಿಗೆ ನಂದಿತಾ, BP Sinchana. Next, next Pooja D, next Ramya, next Nandita Devasya, ಅವೆರ್ದು ಬುಕ್ಕ ಧನ್ಯಶ್ರೀ, ಅವೆರ್ದುಕ್ಕ ಲಿಖಿತಾ ಕುಮಾರಿ, ಅವೆರ್ದು ಬುಕ್ಕ ಪ್ರಣಮ್ಯ, ಅವೆರ್ದು ಬುಕ್ಕ ಸುಜನ್ ಕುಮಾರ್, ಅವೆರ್ದು ಬುಕ್ಕ ವಿಕ್ರಮ್. ಈ ಜೋಕುಲು ಎಸ್ಎಸ್ಎಲ್ಸಿಗೆ ಜಾಸ್ತಿ ಅಂಕ ದೆಪ್ಪುನ ಮೂಲಕ ನಮ್ಮ ಸಮುದಾಯ ಬೊಕ್ಕ ಅಗ್ಲ ಊರು ಅಗ್ಲ ಇಲ್ಲದಾಗ್ಲೇ ಇಡೀ ಒಂದು ಸಮುದಾಯನು ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟಡು ಪರಿಚಯ ಮಲ್ಪುನ ಕೀರ್ತಿ ಈ ಜೋಕುಲೆ ಕೊಂಡು ನನಾತ್ ಸಾಧನೆ ಮಲ್ಪಡ ಪನ್ಪಿನ ಒರಟುಡು ಆದಿದ್ರಾವಿಡ ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಪುತ್ತೂರು ತಾಲೂಕು ಘಟಕ ಬೊಕ್ಕ ಯುವ ವೇದಿಕೆ ಆಟಿಡೊಂಜಿ ದಿನ ಈ ಲೇಸಡು ಮಾನಾದಿಗೆದ ತಮ್ಮನ.
ಮಾತ ಬಿನ್ನೆಲ್ಲ ಈ ಒಂಜಿ ಜೋಕ್ಲಿನ ಮಾನಾದಿಗೆದ ಪೊರ್ತುಡು ಕೈ ಸೇರ್ಸಾವರು.
ಬಂದರೆ ಎರಡಲ ಆಟಿದ ತೆನಸ ಇಲ್ಲಡ ಮತ್ತು ಕೊಣತಿತ್ತಾರನಲ್ಲ ಅವಳು ಪಿದೈ ಒಂಜಿ ಕೌಂಟ್ರ್ ಉಂಡು, ಆ ಕೌಂಟ್ರ್ ಕೊರದು ಸಹಕರಿಸಲೆ. ಆಟಿದ ತೆನಸು ಎರಲ್ಲ ಇಲ್ಲಡ ಮತ್ತು ಕೊಣತಿತ್ತಾರನಲ್ಲ ಪಿದೈ ಕೌಂಟ್ರ್ ಉಂಡು, ಆ ಕೌಂಟ್ರುಡು ಜನ ಉಂಡು, ದಯದೀದು ಆ ಕೌಂಟ್ರುಡು ಕೊರದು ಸಹಕರಿಸಲೆ. ನಮ್ಮೀಸನ ಜನಾಂಗದ ಶ್ರೀ ಆದಿದ್ರಾವಿಡ ಸಮಾಜ ನೆತ್ತ ಜನಾಂಗದ ಈ ಒಂದು ಜೋಗು ಬರಹುದ ಸಾಧ್ಯತೆ ನನಾತ ಎತ್ತರಗ ಪೋಪಿಲೆಕ ನಮ್ಮ ನಮ್ಮಿಚ್ಚಿ ದೈವ ಶ್ರೀ ಕಾಣದ ಕಟದೇರೆ ಮಕ್ಕಳಿಗೆ ಆಯುರ ಆರೋಗ್ಯ ಭಾಗ್ಯ ಸುಖ ಶಾಂತಿ ನೆಮ್ಮದಿನ ಕೊರದು ಕಾಪಾಡು ಬಂತರ ಪಾತ್ರದೊಟ್ಟಿಗೆ ನಿಕ್ಲಿನ ನನನುಗುದ ಬರಹುದ ಜೀವನ ನನಾತ ಎತ್ತರಗ ಪೋವಾಡು. ನಮ್ಮ ಈ ಸಮಾಜಕ್ಕೆ ಪೆದ್ಯಪ್ಪೆ ಅಮ್ಮ ಮಗು ಒಂದು ಎಡ್ಡೆ ಪುದರ್ಣ ಕೊರಪು ಬೇಲೆ ನನದೊಬ್ಬ ಮನ್ಪಡು ಬರ್ಪಣ ಪಾತ್ರದೊಟ್ಟಿಗೆ.
ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ರಿಜಿಸ್ಟರ್ ತಾಲೂಕು ಘಟಕ ಹಾಗೂ ಯುವ ವೇದಿಕೆ ಪುತ್ತೂರು ಆಟಿಡೊಂಜಿ ದಿನ ಹಾಗೂ ಪುತ್ತೂರು ತಾಲೂಕು ಯುವ ವೇದಿಕೆ ಪದಗ್ರಹಣ ಅಭಿನಂದನಾ ಕಾರ್ಯಕ್ರಮ. ಅಭಿನಂದನಾ ಪತ್ರ. ಸಾಧನೆಗೆ ಜಾತಿ ಇಲ್ಲ, ಧರ್ಮವಿಲ್ಲ ಎಂಬ ಮಾತಿನಂತೆ ಪುತ್ತೂರು ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಜನಿಸಿ ತನ್ನ ಸತತ ಪರಿಶ್ರಮದ ಜೊತೆಗೆ ಹೆತ್ತವರ ಪ್ರೋತ್ಸಾಹದಿಂದ ಶೈಕ್ಷಣಿಕ ಜೀವನದ ಅತಿ ಉನ್ನತ ಘಟ್ಟ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ತನ್ನನ್ನು, ತನ್ನ ಹೆತ್ತವರನ್ನು, ಅಲ್ಲದೆ ಕಲಿಯುತ್ತಿದ್ದ ಶಾಲೆಯನ್ನು ಮತ್ತು ತನ್ನ ಊರನ್ನು ಶೈಕ್ಷಣಿಕ ಸಾಧನೆಯ ಸಾಧಕರಾದ ನಿಮ್ಮನ್ನು ಗೌರವಿಸಲು ಸಂತೋಷ ಪಡುತ್ತಿದ್ದೇವೆ. ಶಿಕ್ಷಣ ಕ್ಷೇತ್ರದಲ್ಲಿ ತಾವು ಮಾಡಿದ ಸಾಧನೆಯು ಸಮುದಾಯದ ಮುಂದಿನ ಪ್ರತಿಭೆಗಳಿಗೆ, ಯುವ ಜನತೆಗೆ ಸ್ಫೂರ್ತಿಯಾಗಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಇತರ ಕ್ಷೇತ್ರಗಳಿಗೂ ನಿಮ್ಮ ಸಾಧನೆ ವಿಸ್ತರಿಸಿ ಉನ್ನತ ಮಟ್ಟಕ್ಕೆ ಏರಲಿ ಎಂದು ಆಶಿಸುತ್ತಾ, ಆಟಿಡೊಂಜಿ ದಿನ ಹಾಗೂ ಪುತ್ತೂರು ತಾಲೂಕು ಯುವ ವೇದಿಕೆ ಪದಗ್ರಹಣ ಅಭಿನಂದನಾ ಕಾರ್ಯಕ್ರಮದಲ್ಲಿ ನಾವು ಗೌರವಪೂರ್ವಕವಾಗಿ ಅಭಿನಂದಿಸುತ್ತಿದ್ದೇವೆ. ತಮಗೆ ನಮ್ಮ ಕುಲದೈವಗಳಾದ ಶ್ರೀ ಕಾಡ ನಡತರುಳ್ಳು ಅಗೆನ ಪಟ್ಟಿಂಚೋಡು ದೀಕ್ಷಿತ್ ಎನ್, ದೀಕ್ಷಿತ್ ಎನ್, ಚೇತನ ಕೆ, ಬೇದಿದ್ ದೀಕ್ಷಿತ್ ಎನ್ ತಿಂಗಳಾಡಿ, ದೀಕ್ಷಿತ್ ಎನ್ ತಿಂಗಳಾಡಿ, ಚೇತನ K Kajekkaru Uppinangady, Amit V K Ishwaramangala, Amit V K V Ishwaramangala, Ashwitha M Marike Aryapu. ನಮ್ಮ ಈ ಒಂಜಿ ಲೇಸಿಗ್ PSI ಐನಂಚಿನ ಶ್ರೀಯುತ ಆಂಜನೇಯ ಮೇರೆ ಈ ಲೇಸಿಗೆ ಪಾಲ್ ಪಡೆತರು. ಮೆರಳು ಈ ಒಂಜಿ ಲೇಸಿಗೆ ಮೋಕೆಡೆ ಎತ್ಕೊಂಡೊಂದುಲ್ಲ. ಅಶ್ವಿತಾ ಎಂ, ಅಶ್ವಿತಾ ಎಂ ಮರಿಕೆ ಆರ್ಯಾಪು, ಪ್ರಿಯಾ ಎಂ ಮರಿಕೆ ಆರ್ಯಾಪು, ಪ್ರಿಯಾ ಎಂ ಮರಿಕೆ ಆರ್ಯಾಪು, ವಂದನಶ್ರೀ ಗುಂಡ್ಯಡ್ಕ ಬೆಟ್ಟಂಪಾಡಿ, ವಂದನಶ್ರೀ ಗುಂಡ್ಯಡ್ಕ ಬೆಟ್ಟಂಪಾಡಿ, ಪೂರ್ಣಿಮಾ ಉಜ್ರಿಗುರಿ ಮಾಡ್ನೂರು, ಪೂರ್ಣಿಮಾ ಉಜ್ರಿಗುರಿ ಮಾಡ್ನೂರು, ಸೌಜನ್ಯ ಅಂಚಿನಡ್ಕ, ಸೌಜನ್ಯ ಅಂಚಿನಡ್ಕ, ಹರ್ಷಿತಾ ವೀರಮಂಗಳ ಶಾಂತಿಗೋಡು, ಹರ್ಷಿತಾ ಟಿ ಗಾಂಧಿನಗರ ತಿಂಗಳಾಡಿ.
ನಮ್ಮ ಈ ಲೇಸಿಗೆ ನಮ್ಮೊಟ್ಟು ಕೈಜೋಡಿಸಿದ ಶ್ರೀತ ಆಂಜನೇಯ ರೆಡ್ಡಿ PSI Puttur ಮೇರೆ ಪ್ರಸಾದ್ ಮೇರೆ ಹೂ ಪುರ್ಪ ಕೊಡ್ತು ಎದ್ಕೊಂಡು ಬಂದಕ್ಕೆ ಅನ್ನೋದು.
ಮತ್ತೊಮ್ಮೆಡೆ ವಾಲಗಾತಿನ ಮಾತ ಬಿನ್ನೆರ್ಲ ಈ ಒಂಜಿ ಮಾನಾದಿಗೆದ ತಮ್ಮನನ್ನು ನಡಪಾದುಕೊಂಡು ಭಿನ್ನ ಮತ್ತೊಂದೊಮ್ಮೆ.
ಬಂದರೆ ಆಟಿಡೊಂಜಿ ದಿನ ಈ ಬೊರ್ಲ ಪೊರ್ತುಡು ಆಟಿದ ತೆನಸು ಎರಡಲ ಇಲ್ಲಡ ಮಲ್ತು ಕೊಣತಿತ್ತಾರ ಅವಳು ಪಿದೆ ಕೌಂಟ್ರ್ ಉಂಡು. ಆ ಕೌಂಟ್ರ್ ನಿಕ್ಲ ಪುದರ್ ಕೊರದು ಆ ತೆನಸಿನ ಅವಳು ಪಟ್ಟೆರ ಕೊರಡು ಬಂದು ಸಂಘಟಕನ ಪಣತ ವಿನಂತಿ ಬಂದಂದ್ರೆ ಆಟಿದ ತೆನಸು ಎರಡಲ ಇಲ್ಲಡ ಬಂತು ಕೊಣತಿತ್ತಾರ ನಂಡ ನಿಕ್ಲ ಪುದರ್ ಕೊರದು ಅಲ್ಲಿ ಕೌಂಟ್ರುಡು ಕೊರದು ಸಹಕಾರ ಬಂದು ಕೇಳಂದಿಲ್ಲ.
ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ರಿಜಿಸ್ಟರ್ ಪುತ್ತೂರು ಘಟಕ ಹಾಗೂ ಯುವ ವೇದಿಕೆ ಪುತ್ತೂರು ಆಟಿಡೊಂಜಿ ದಿನ ಪುತ್ತೂರು ತಾಲೂಕು ಯುವ ವೇದಿಕೆ ಪದಗ್ರಹಣ ಅಭಿನಂದನಾ ಕಾರ್ಯಕ್ರಮ. ಅಭಿನಂದನಾ ಪತ್ರ. ಜಾತಿಗೆ ಸಾಧನೆಗೆ ಜಾತಿ ಇಲ್ಲ, ಧರ್ಮವಿಲ್ಲ ಎಂಬ ಮಾತಿನಂತೆ ಪುತ್ತೂರು ತಾಲೂಕಿನ ಗ್ರಾಮೀಣ ಪ್ರದೇಶದಲ್ಲಿ ಜನಿಸಿ ತನ್ನ ಸತತ ಪರಿಶ್ರಮದ ಜೊತೆಗೆ ಹೆತ್ತವರ ಪ್ರೋತ್ಸಾಹದಿಂದ ಶೈಕ್ಷಣಿಕ ಜೀವನದ ಅತಿ ಉನ್ನತ ಘಟ್ಟ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ತನ್ನನ್ನು, ತನ್ನ ಹೆತ್ತವರನ್ನು ಅಲ್ಲದೆ ಕಲಿಯುತ್ತಿದ್ದ ಶಾಲೆಯನ್ನು ಮತ್ತು ತನ್ನ ಊರನ್ನು ಶೈಕ್ಷಣಿಕ ಸಾಧನೆಯ ಮೂಲಕ ಮಾಸ್ಟರ್ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ಪುತ್ತೂರು ಘಟಕ, ಪದಾಧಿಕಾರಿಗಳು, ಕರ್ನಾಟಕ ಆದಿದ್ರಾವಿಡ ಸಮಾಜ ಸೇವಾ ಸಂಘ ರಿಜಿಸ್ಟರ್ ಪುತ್ತೂರು ಘಟಕ. ಬಂದಲೆ ನನ್ನ ದುಂಬುಗು ಬಂದುಲೆ ನನ್ನ ದುಂಬುಗು ಇವೊಂಜಿ ಲೇಸ್ದ ಚಾವಡಿಟ್ ಈ ಒಂಜಿ ಲೇಸಿಗೆ ನಮಕ್ ಬಿನ್ನೆರಾದ ಬೈದಿನಂಚಿನ ಆಟಿಡ್ ಬರ್ಸದಾನೆ ಪೂರಿ ಕುಟ್ಟಿ ಪನ್ಪುಂಡು, ಸೈತಿನಗಿಲೇನ ತಿಂಗೊಳೊಂಜಿ ಆಟಿದಾನೆ ಪನ್ಪುಂಡು. ಈ ಲೇಸದ ಬಗೆಟ್ ಅಂಚನೆ ಈ ಒಂಜಿ ಆಟಿದ ದಿನದ ಬಗೆಟ್ ಅಂಚನೆ ಸಮುದಾಯದ ಬಗೆಟ್ ಒಂಜಾತು ಪಾತೆರೊಂದು ಈ ಲೇಸಿಗೆ ಪಾಲ್ ಪಡೆಯನೆಂಚಿನ ಶ್ರೀಯುತ ವೆಂಕಪ್ಪ BK ಮೆರಣ ಮೆರಡ ಭಿನ್ನ ಮತ್ತೊಂದಲೆ ಈ ಲೇಸ ಬಗೆಟ್ ಎರಡು ಪಾತ್ರ ಮತಿಕೊಡು.
ನಮ್ಮ ಮಾಂತೆರೆಲ್ಲ ಆರಾಧ್ಯ ದೇವರಂಜಿನ ಮಾಲಿಂಗೇಶ್ವರಿ ಅಂಚನೆ ನಮ್ಮ ಸಮುದಾಯದ ದೈವ ಎಂಚಿನ ಕಾನದ ಕಟಕ್ಕೆ ಕಟರಗೆ ಯಾನ ನಮಸ್ಕಾರ ಮಾಡ್ಕೊಂತು ಇನ್ನಿತ್ತ ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ವತಿಯಿಂದ ಆಪಣಂಚಿನ ಆಟಿಡೊಂಜಿ ದಿನ ಕಾರ್ಯಕ್ರಮದ ಈ ಒಂಜಿ ಅಧ್ಯಕ್ಷತೆಯನ್ನು ವಹಿಸಿದಂಚಿನ ಶ್ರೀಯುತ ಬಾಬು ಮರಿಕೆ ಮೇರೆ, ವೇದಿಕೆಗೆ ಉಪಸ್ಥಿತರಿಪ್ಪಂಚಿನ ಶಿವಾನಂದರೆ, ಶ್ರೀನಿವಾಸರೇ, ಶ್ರೀನಾ ಮೂಡಬಿದ್ರೆ, ಅಂಚನೆ ಆಂಜನೇಯ ರೆಡ್ಡಿ ಮೇರೆ, ಮೋಹನ್ ನೆಲ್ಲಿಗುಂಡಿ, ಲೋಹಿತ್ ಅಂಚಿನಡ್ಕ, ಸುಂದರ ಸಿದ್ಯಾಲ, ಸುರೇಶರೇ, ಕೆ ಕೆ ಮಾಸ್ಟರ್, ವಿನೋದರೇ, ಮೂಲು ಈ ವೇದಿಕೆ ಉಪಸ್ಥಿತ ಮಾಂತ ಗಣ್ಯರೇ, ಸೇರ್ತಂಚಿನ ಮಾಂತ ಬಂಧುಲೆ, ಇಡೀ ತುಳುನಾಡು ಇಲ್ಲಿ ಆಟಿದ ನಾಲು ಐತಾರಲ್ಲ ಆಟಿಡೊಂಜಿ ದಿನ ಕಾರ್ಯಕ್ರಮ ಆಚರಣೆ ಮಾಡ್ಕೊಂಡು ಈ ತುಳುನಾಡು ಪನ್ಪುಣಂಚಿನ ಒಂಜಿ ಪದ ಬರೋಡು ನಾಡ ಐಕ್ ಕಾರಣ ಈ ತುಳುವೆರಾತ ಪುಟ್ಟುದು, ತುಳುವೆರಾತ ಬದುಕುದು, ಆ ತುಳುನಾಡದ ಪರಂಪರೆ ಒರಿಪೈನಂಚಿನ ಆದಿವಾಸಿ ಮೂಲ ನಿವಾಸಿ ಕುಟುಂಬಗಳು. ಆ ಆದಿವಾಸಿ ಮೂಲ ನಿವಾಸಿ ಕುಟುಂಬಡು ಬಹುಶಃ ಆದಿ ದ್ರಾವಿಡ ಸಮುದಾಯದ ಒಂಜಿಲು ಪನರೆಯನ್ನು ಖುಷಿ ಪಡೆಯುತ್ತದೆ. ಇನ್ನು ಯಾನೊಂಜಿ ಗೌಡ ಸಮುದಾಯಕ್ಕೂ ಸೇರ್ನೆ, ಯಾರು ಘಟದ ಮಿತ್ತಿರ್ದು ಬರ್ತನೆ, ಯಾರು ಮುಲ್ಪದ ಎತ್ತೆ ಆಡ ಇನಿ ಯಾನು ತುಳುನಾಡ್ತಾ ಯಾತ ಆಡ ಆದಿ ದ್ರಾವಿಡ ಸಮಾಜ ದಕ್ಷಿಣ ಕನ್ನಡ ಜಿಲ್ಲೆದ ತುಳುನಾಡ್ದವೇ ಒಂಜಿ ಮೂಲ ನಿವಾಸಿ ಜನಾಂಗ.
ಆ ಮೂಲ ನಿವಾಸಿ ಜನಾಂಗಲು ಒಂಜಾತ ಆಚಾರ ವಿಚಾರ ಸಂಪ್ರದಾಯ ಪಾಡಂತೂ ಇನಿ ತುಳುನಾಡು ಎಂಚಾಂದು ಇಡೀ ಜಗತ್ತಿಗೆ ತೋಜ್ಪದ ಕೊರ್ಪಂಚಿನ ಕೆಲಸ ಆಗ್ತದೆ. ಬಹುಶಃ ತುಳುನಾಡು ಎಂಚಾಂದು ಆ ವೈವಿಧ್ಯಪೂರ್ಣವೈನಂಚಿನ ನಮ್ಮ ಜೀವನ ಪದ್ಧತಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಉಡುಗೆ ತೊಡುಗೆಲು, ನಮ್ಮ ಆ ಸಾಂಸ್ಕೃತಿಕ ಚಟುವಟಿಕೆ ಕಾರ್ಯಕ್ರಮಗಳು ಇನಿ ವೈವಿಧ್ಯಮಯವಾದ ಇನಿ ಇಡೀ ಸಮಾಜಕ್ಕೂ ಪರಿಚಯ ಆಪುನಂಚಿನ ಸಂಗತಿ ಮತ್ತೊಂದು. ಐಟ್ಲ ವಿಶೇಷವಾದ ಆಟಿದ ತಿಂಗಳದ ಬಗ್ಗೆ ನಾನು ವೆಂಕಪ್ಪನ್ನೇ ಪದರಲ್ಲ. ಆಟಿದ ತಿಂಗಳು ಪಂಡ ಭಾರಿ ಕಷ್ಟದ ತಿಂಗಳು, ಭಾರಿ ಬಡಪತ್ತದ ತಿಂಗಳು, ಭಾರಿ ನಮ್ಮ ರೋಗ ರುಜಿನಲು ಬರ್ಪಂಚಿನ ತಿಂಗಳು ಅಂತ ನಮ್ಮ ಹಿರಿಯಾಗಲಿ ಆ ಆಟಿ ತಿಂಗಳು ವಾರೀತಿದ ಆಹಾರ ಪದ್ಧತಿ, ನಮ್ಮ ವಾ ತಿನಸು ತಿನ್ನೋಡು, ವಾ ರೀತಿದ ಆಚರಣೆ ಮಲ್ಕೊಡು ಪಂಪನೇನು. ಈ ಸುಮಾರು 100 ವರ್ಷದ ತುಂಬು, 200 ವರ್ಷದ ತುಂಬು ವಾ ರೀತಿದ ಒಂದು ಕಟ್ಟುಪಾಡಲ್ಲಿ ಮಲ್ತೊಂದಿತ್ತೇವ. ಐನಿ ಇನಿ ನಮ್ಮ ಆಟಿನ ಒಂಜಿ ದಿನ, ಕುಸಿತ್ತ ದಿನ, ಆಟಿನ ಒಂಜಿ ದಿನ ಅನ್ಪುನ ಆಚರಣೆ ಮಾಡ್ಕೊಂಡಿಲ್ಲ. ಆಗಲೇ 325 ಇಲ್ಲ ಇಂಚಿನ ಆಚರಣೆ ಮಲ್ತೋಯ್ತೇವೆ. ಸಂಕಷ್ಟದ ದಿನನು ಎದುರಿಸೋದಿತ್ತೇರೆ ಪಂಪನೇನು ನಾನದ ಪೀಳಿಗೆ ಇನಿ ಅನುಭವಿಸಪಣಂಚಿನ ಐನ ನೆನಪು ಅನ್ಪಂಚಿನ ಸಂಗತಿ ಬಹುಶಃ ನಮ್ಮ ವೇದಿಕೆಯಲ್ಲಿ ಪಂಚಿನ ಹಿರಿಯರ ಮಂತ್ಯರಾಗಲಿಗೆ ಅಭಿನಂದನೆ ಸಲ್ಲಿಸುವಂಗಿಲ್ಲ. ಐಟ್ಲ ವಿಶೇಷವಾದ ಇನಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇರೆಗೆ ಹೂ ಅರ್ಚನೆ ಮಾಡ್ತದೆ. ನಮ್ಮ ಈ ಕಾರ್ಯಕ್ರಮನು ಆರಂಭ ಅಂತ. ಐನ ಒಟ್ಟಿಗೆ ಸತ್ಯ ನಮ್ಮ ಸತ್ಯದ ದೈವ ಐಂಚಿನ ಕಾನದ ಕಟ್ಟದಾಗ ದುಮ್ಮತೀರ್ತು ಆರೋಜಿ ಎದುರು ನಮ್ಮ ಆಮಂತ್ರಣ ಪತ್ರಡು ಆ ದೈವದ ಸಂಕಲ್ಪ ಇಂಚಿನ ಅಂತ ಉಲ್ಲೇಖ ಮಾಡ್ತೇವೆ. ಸತ್ಯಗೂ ತರೆ ತಗ್ಗಾವ, ಧರ್ಮಗೂ ಬೆರಿಬಗ್ಗಾವ, ಆಂಡ ಸತ್ಯ ಧರ್ಮ ತತ್ತದ ತಿಗಲೆ ಕೊರತು ಉಂತುವ ಅಂತ ನಾವು ಈ ವಾಕ್ಯನು ಈ ಆಮಂತ್ರಣ ಪತ್ರ ತೂತೇವೆ ಪಾಡ್ತೇವೆ. ನಾನು ಈ ಆಮಂತ್ರಣ ಪತ್ರ ಓದಿದಾಗ ಪೂರ್ತಿ ಓದುತ್ತೇನೆ, ಅರ್ಧ ಅರ್ಧ ಓದಿದ್ದೆ. ದಯಪಂಡ ನಮ್ಮ ಸಮಾಜ ಎಂಚಿನ ಒಂದು ಮನ್ಪುಣ ಈ ಒಂಜಿ ಮೂಜಿ ವಾಕ್ಯಡು ಆದಿ ದ್ರಾವಿಡ ಸಮಾಜ ಎಂಚಿನ ಮನ್ಪುಣೇನು ಉಲ್ಲೇಖ ಮಲ್ಪಣಂಚಿನ ಸಂಗತಿ ಆತನು. ಸತ್ಯ ಧರ್ಮದ ಆಧಾರ ನಡಪಂಚಿನ ಒಂಜಿ ಸಮಾಜ, ಸತ್ಯ ಧರ್ಮ ತತ್ತಂದಾಂಡ ತಿಗಲೆ ಕೊರದು ಎದುರಿಸುವ ಮಲ್ಪಂಚಿನ ಒಂಜಿ ಸಂದೇಶಲ ಈ ಆದಿ ದ್ರಾವಿಡ ಸಮಾಜದ. ಆದಿ ದ್ರಾವಿಡ ಸಮಾಜ ಒಂಜಾತ ಆರ್ಥಿಕವಾತ, ಶೈಕ್ಷಣಿಕವಾತ, ಇನ್ನು ಸಾಮಾಜಿಕವಾತ, ರಾಜಕೀಯವಾತಲ ಪಿರವರಿಕೆ. ಆಡ ಆ ರಾಜಕೀಯವಾತ ಶೈಕ್ಷಣಿಕವಾತ ದುಂಬು ಬರಲಿ ಪನ್ಪುನೆಗೆ ಸಾದಿ ತೋಲ್ಪೈನಾರು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಣಿ ಜಾತಿ ಅಡ್ಡ ಬತ್ತೆಜ್ಜಿ ಬತ್ತಿತ್ತೆಲ್ಲ ಎದುರು ಸಾಪಣಂಚಿನ ಸಂಗತಿ ಮಾಡ್ತೇವೆ.
ಆರ್ಥಿಕವಾದ ದುಡ್ಡಿನ ಸಮಸ್ಯೆ ಬರ್ತಿತ್ತು, ಐನು ಎದುರು ಸಂಪಂಚಿನ ಸಂಗತಿ ಮಾಡ್ತೇವೆ. ದಾಯ ಬಂಡ ಆರ್ನ ಪ್ರತಿಭೆ, ಆರೋಗ್ಯ ಪಂಚಿನ ಕರ್ತೃತ್ವ ಶಕ್ತಿ ಇಡೀ ಇಡೀ ಸಮಾಜಕ್ಕೂ ಓಲ್ಲ ಒಂಜಿ ಜಾತಿ ಅಡ್ಡ ಬರ್ಕೊಂಜಿ, ಬಡತನ ಅಡ್ಡ ಬರ್ಕೊಂಜಿ ಬರ್ಪಣೆಗೆ ಉದಾಹರಣೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಐನ ಒಟ್ಟಿಗೆ ಇಡೀ ದೇಶಕ್ಕೆ ಇಂಚ ಸಂದೇಶ ಕೊರಲಿ, ಒಂಜಿ ರಾಜಕೀಯ ನಾಯಕತ್ವ ಕೊರಲಿ, ಇಡೀ ದೇಶದ ಅಪಗೈತಂಚಿನ ಸುಮಾರು 35 ಕೋಟಿ ಜನಕ್ಕೂ ವಾರೀತಿದ ಸಾಮಾಜಿಕ ನ್ಯಾಯ ಕೊರಲಿ ಎನ್ನುವಂತೆ ಆ ಸಂವಿಧಾನವನ್ನು ರಚನೆ ಮಾಡ್ತದೆ. ಸಂವಿಧಾನಡು ಆ ದೀನ ದಲಿತ ದುರ್ಬಲ ಅಸಹಾಯಕ ವರ್ಗಕ್ಕೆ ವಾರೀತಿದ ನ್ಯಾಯ ಕೊರಲಿ ತೊಯ್ಪೈನಂಚಿನ ಮಹಾನುಭಾವ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇನಿ ಕೇವಲ ಒಂದು ಆದಿ ದ್ರಾವಿಡ ಸಮಾಜ ಇಂಜಿನಿಯರ ಪರಿಷ್ಠ ಜಾತಿ ಮಾತ್ರ ಗುರುತಿಸಪನತ್ತು. ಈ ದೇಶದ 140 ಕೋಟಿ ಜನರ ಇನಿ ಆರಾಧನೆ ಮಲ್ಪಂಚಿನ ಒಂದು ವ್ಯಕ್ತಿ ಅವು ಮಹಾತ್ಮ ಗಾಂಧಿ ಮುಖ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ನಮ್ಮ ಭಾರತ ಸರ್ಕಾರ ಪಂಚತೀರ್ಥ ಪಂಡದು ಆರು ಪುಟ್ಟನಲ್ಪರ್ದು ಆರು ನಿರ್ವಾಣ ಆಭರಣ ಆ ಸ್ಮಾರಕ ನಿರ್ಮಾಣ ಮಲ್ಪಂಚಿನ ಸಂಗತಿ ಮಾಡ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇರೆಗೆ ಭಾರತ ರತ್ನ ಪ್ರಶಸ್ತಿ ಕೊರ್ಪಂಚಿನ ಸಂಗತಿ ಮಾಡ್ತದೆ. ಸಂವಿಧಾನ ದಿನನ ಆಚರಣೆ ಮಲ್ಪಂಚಿನ ಸಂಗತಿ ಮಾಡ್ತದೆ. ದಾಯಿಗಳನ್ನು ಉಲ್ಲೇಖ ಮಲ್ಪೆ ಪಂಡ ಒಂಜಿ ದಲಿತ ಕುಟುಂಬದ ಪುಟ್ಟನಂಚಿನ ವ್ಯಕ್ತಿಲ್ಲ ಇಡೀ ಜಗತ್ತಿನಲ್ಲಿ ಗೌರವಿಸಪಡು ಆ ಪ್ರತಿಭೆಗೆ ಬೋಡಾದ ಆ ಸಮಾಜದ ಹಿತಾಸಕ್ತಿಯನ್ನು ಕಾಪಾಡನೆ ಬೋಡಾದ ಅಂತ ಉಲ್ಲೇಖ ಮಾಡ್ಕೊಂಡು ಅಂಚಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೇ ಇತ್ತ ಆ ಯುವ ಪೀಳಿಗೆ ನಮ್ಮ ಮಹಾಂತ ಇಡೀ ಗೌರವಿಸಲಂಚಿನ ಆ ಯುವಕ ಯುವತಿಯರು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ರೋಲ್ ಮಾಡೆಲ್ ಪನರ ಇಚ್ಛೆ ಪಡೆಯುವುದಿಲ್ಲ. ಆ ಮುಖಾಂತರ ಇಲ್ಲಿ ಸಮಾಜದ ಪರಿವರ್ತನೆ ಆವಡು ನಾಡ ಖಂಡಿತ ಇಂಥ ಯುವ ಪೀಳಿಗೆ ಖಂಡಿತ ಪ್ರಯತ್ನ ಅಂತ ನಾವು ಸಾಧ್ಯ ಉಂಟು. ಐಕೆ ಇಲ್ಲಿ ಸರ್ಕಾರ ಸಾವಿರಾರು ಕೋಟಿ ಇಲ್ಲಿ ಬಜೆಟ್ ಅನುದಾನ ಸಮಾಜ ಕಲ್ಯಾಣ ಇಲಾಖೆಯ ದೀನಂಚಿನ ಅನುದಾನವನ್ನು ತೋಡು ನಾಡ ಬಹುಶಃ ಇಡೀ ನಮ್ಮ ಸಮುದಾಯ ಇಲ್ಲಿ ಆರ್ಥಿಕವಾದ ಶೈಕ್ಷಣಿಕವಾದ ಬಾಕಿ ಸಮಾಜಕ್ಕೂ ಸವಾಲಾತು ಬಾಕಿ ಸಮಾಜದ ಒಟ್ಟಿಗೆ ನಡಪಂಚಿನ ಸಂಗತಿಲ ಮಲ್ಪಲಿ ಮಲ್ಪಡೆಯನ್ನು ಉಲ್ಲೇಖ ಮಾಡ್ತದಲ್ಲ. ಐನಿ ಸಮಾಜ ಇಲ್ಲಿ ಉಪಯೋಗ ಮಾಡ್ಕೊಂಡು ಐನ ಒಟ್ಟಿಗೆ ಇಲ್ಲಿ ಪುತ್ತೂರು ತಾಲೂಕು ನೀವು ಮಾತ್ರ ಆಶೀರ್ವಾದ ಮಾಡ್ತದೆ. ಒಂದು 5 ವರ್ಷ ಯಾನ ಮುಲ್ಪ ಶಾಸಕರಾಗಿದ್ದೆ. ಶಾಸಕರ ಪಂಚಿನ ಸಂದರ್ಭಗಳು ಪುತ್ತೂರು ತಾಲೂಕುಡು ಒಂಜಿ ಅಂಬೇಡ್ಕರ್ ವಸತಿ ಶಾಲೆಯನ್ನು ಮಲ್ಪಡೋ ಬಂತು ಮಂಜೂರು ಮಂತದ್ದು. ಇನ್ನು 25 ಎಕರೆ ಜಾಗೆಯನ್ನು ಹಾಗೆ ಬಜತ್ತೂರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುದಾರ್ಡು ಆ ಒಂದು ವಸತಿ ಶಾಲೆಯನ್ನ ಮಲ್ಪಣಂಚಿನ ಸಂಗತಿ ಮಲ್ತೊಂದುಲ್ಲ. ಐನ ಒಟ್ಟಿಗೆ 4 ಅಂಬೇಡ್ಕರ್ ವಸತಿ ನಾಲ್ ಅಂಬೇಡ್ಕರ್ ಭವನ ಬೇತೆ ಬೇತೆ ಕಡೆ ನಿರ್ಮಾಣ ಮಲ್ಪಂಚಿನ ಸಂಗತಿ ಲಾತದೆ. ಐನೊಟ್ಟಿಗೆ ಅಣ್ಣ ಪಣ್ಣೆ ಉಳ್ಳೇರು ಪುತ್ತೂರುಡು ಎಡ್ಡೆ ಜಾಗೆ ಬೋಡು ಒಂಜಿ ಅಂಬೇಡ್ಕರ್ ಭವನ ಕಟ್ಟರ ಅಂದ್ ಬಂದು ನಗರಸಭೆ ಉಲಾಯಿಟ್ 50 ಸೆನ್ಸ್ 75 ಸೆನ್ಸ್ ಜಾಗೆನು ಯಾರು ಶಾಸಕರ ಸಂದರ್ಭಡು ಆ 75 ಸೆನ್ಸ್ ಜಾಗೆನು ಇನ್ನು ರಿಸರ್ವೇಶನ್ ಮಾತ್ರ ಮುಖಾಂತರ ನಾನು ದಿನಟ್ಟು ಪುರಭವನ ನಿಗಲು ಕಾರ್ಯಕ್ರಮ ಬಲ್ಲಿ ಅಲ್ಲೇ ಅಂಬೇಡ್ಕರ್ ಭವನ ನಿರ್ಮಾಣ ಮಂತದೆ. ಐತೆ ವರ್ಷದ ಒಂಜಿ ಆಟಿದ ಒಂಜಿ ದಿನದ ಒಟ್ಟಿಗೆ ನಮ್ಮ ಸಾಮಾಜಿಕ ಶೈಕ್ಷಣಿಕ ನಮ್ಮ ಜೋಕಲ್ನ ಆ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಆವಡು ಮನ್ಪುನ ದೃಷ್ಟಿಡ್ ಆ 75 ಸೆನ್ಸ್ ಜಾಗೆಯನ್ನು ರಿಸರ್ವೇಶನ್ ಮಾಡ್ಕೊಂತಿರೋ ಸಂಗತಿನ ಮಲ್ತ నేను ದಾಯಿಗೆ ಉಲ್ಲೇಖ ಮಾಡ್ಕೊ ಪಂಡ ಒಂಜಿ ಸಮಾಜ ಈ ಮಾತ ವಿಚಾರವನ್ನು ತೆರೆಯಂತು ನಿನ್ನ ಸದುಪಯೋಗ ಪಡಿಸ ಸಂಗತಿ ಮಾಡ್ಕೊಡು. ಇನಿ ಸರ್ಕಾರ ಇನಿ ಪರಿಶಿಷ್ಟ ಜಾತಿ ಬಂಧುಲೆಗೆ ಏನೇನದ ಕೃಷಿಯಿಂದ ಕೃಷಿ ಭೂಮಿ ಇತ್ತಂದ ಅಗಲಿಗೆ ಗಂಗಾ ಕಲ್ಯಾಣ ಕೊರ್ಪಂಚಿನ ಸಂಗತಿ ಮಾಡ್ಕೊಡು. 3.25 ಲಕ್ಷ ರೂಪಾಯಿ ಗಂಗಾ ಕಲ್ಯಾಣದ ಯೋಜನೆ ಉಂಟು. ಇನಿ ನಿಗಲ ಒಂಜಿ ಡ್ರೈವಿಂಗ್ ಲೈಸೆನ್ಸ್ ಪಡವೊಂದಿತ್ತಾರಂದ ನಿಗಲಿಗೆ ಆ ಒಂಜಿ ಪಿಕಪ್ ವಾಹನ ಟೂರಿಸ್ಟ್ ಕಾರಿಗೆ 75% 90% ಮುಟ್ಟ ಸಾಲ ಸೌಲಭ್ಯ ಸಹಾಯಧನದ ಸಾಲ ಸೌಲಭ್ಯ ಕೊರ್ಪಂಚಿನ ಸಂಘಟನೆ ಮಲ್ಪಡು. ಇನಿ ಹಾಸ್ಟೆಲ್ ಫ್ರೀ ಆತ ಕೊರ್ಪುಡು. ಇನಿ ವಿದ್ಯಾಭ್ಯಾಸ ಮಲ್ಪಂಚಿನ ಪ್ರತಿಭಾವಂತ ಜೋಕ್ಲಿಗೆ ಸ್ಕಾಲರ್ಶಿಪ್ ಕೊರ್ಪುಡು. ಬೇತೆ ಬೇತೆ ಯೋಜನೆಗಳು ಉಂಟು. ಅಂಚನೆ ಇನಿ ಉದ್ಯೋಗಿ ಉದ್ಯಮ ಮಲ್ಪಂಡಲ್ಲ ಆ ಉದ್ಯಮಿಲೆಲ್ಲ ಇನಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಬೇತೆ ಬೇತೆ ಯೋಜನೆ ಕೊರ್ಪಂಚಿನ ಸಂಘಟನೆ ಮಲ್ಪಡು. ಈ ಒಂಜಿ ನಮ್ಮ ಆದಿ ದ್ರಾವಿಡ ಸಮಾಜ ಸೇವಾ ಸಂಘ ಬಹುಶಃ ಅಂಚಿನ ಯುವಕರನ್ನು ಆಯ್ಕೆ ಮಾಡ್ತದೆ. ಅಗಲೆಗೆ ಒಂಜಾತ ಸವಲತ್ತನ್ನ ಮಾಹಿತಿ ಕೊರ್ಪಂಚಿನ ಸಂಗತಿಯ ದುಮದ ದಿನಟ್ಟು ಮಲ್ಪಡು ನಾನು ವಿನಂತಿ ಮಾಡ್ಕೊಂಬಲ್ಲೆ. ಆಯ್ನ ಒಟ್ಟಿಗೆ ಇನಿ ಈ ಸಂಘ ಒಂಜಿ ಜಾತಿದ ಸಂಘಟನೆಗೆ ಸೀಮಿತ ಆತಜಿ ಏನ್ ಮಾಡ್ಪಡೆಗೆ ಎಂಗಿನಿ ಒಂಜಿ ದೃಢ ಸಂಕಲ್ಪದ ಪಂಡ ಆ ಪ್ರತಿಭಾವಂತ ಜೋಕ್ಲೆ ನೀನು ಗೌರವಿಸ. ನಾನೊಂದು ಸಮಾಜ ಎಂಚೆ ಕೊಡು ಪನ್ಪನೆಗೆ ಆ ಜೋಕ್ಲಿನಿ ಆದರ್ಶ ಪನ್ಪನ ವೃತ್ತಿದಾಗಿ ಗೌರವಿಸ ಸಂಗತಿ ಮಾಡ್ತಾರೆ. ಇಲ್ಲಿ ಆದಿ ದ್ರಾವಿಡ ಸಮಾಜ ಸೇವಾ ಸಂಘ ಅನ್ನೋ ಪುದಾರ್ ಕೊಡ್ತಾರೆ. ಸಮಾಜ ಸೇವಾ ಸಂಘ ಅಂತ. ಈ ಸಮಾಜ ಸೇವಾ ಸಂಘ ಪಂಡ ಸಮಾಜದ ಕಟ್ಟಗಡಿತ ವ್ಯಕ್ತಿನ ನಿಂತುಕೊಂಡ್ರೋಡು, ಹಾಗೆ ಈ ಸಮಾಜದ ಆರ್ಥಿಕ ನೆರವು ಕೊರಡು, ಸಾಮಾಜಿಕ ನ್ಯಾಯನ ಕೊರಡು, ಹಾಗೆ ಆ ವಿದ್ಯಾಭ್ಯಾಸ ಕೊರಡು ಅಂತ ದೃಷ್ಟಿಡ್ ಯೋಜನೆ ಪಾಡಂತಂದು ನಾನು ಎನ್ನಂತೊಂದೆ. ಅಂಚಾದ ನಾನದ ದಿನಟ್ಟು ಈ ಒಂದು ಆದಿದ್ರಾವಿಡ ಸಮಾಜ ಸೇವಾ ಸಂಘದ ಮುಖಾಂತರ ಈ ಆದಿದ್ರಾವಿಡ ಸಮುದಾಯದ ಕಟ್ಟಗಡಿತ ವ್ಯಕ್ತಿಲ ಸ್ವಾಭಿಮಾನಿಯಾತ್ ಸ್ವಾವಲಂಬಿಯಾತ್ ಬದುಕೊಡು, ಕರದೆರ್ತದೆ I ಜೀವನ ಮಾಡ್ಕೊಡು, ಐತಿ ಈ ಸಮಾಜ ಒಂಜಿ ಕಾರಣ ಅವಳು ನಾನು ಪಂಡಂತು. ಬಹುಶಃ ನಾನತ ಆ ಒಂಜಿ ಕಾರ್ಯಕ್ರಮಗಳು ಬೇತೆ ಬೇತೆ ಕಾರ್ಯಕ್ರಮವನ್ನು ಪಾಡುತ್ತಾರೆ. ಆ ಕಾರ್ಯಕ್ರಮದ ಮುಖಾಂತರ ನಮ್ಮ ಸಂಪ್ರದಾಯ ಎಲ್ಲ, ನಮ್ಮ ಆಚಾರ ವಿಚಾರ ಎಲ್ಲ ನಮ್ಮ ಪಾಲನೆ ಮತ್ತೊಂದು ಈ ಸಮುದಾಯ ಒಂಜಿ ಒವ್ವ ಒಂಜಿ ಕಾರ್ಯಕ್ರಮಕ್ಕೋಸ್ಕರ ಕಾರ್ಯಕ್ರಮ ಪಾಡುವಂತ ಎನ್ನುವಂಥದ್ದು. ಈ ಕಾರ್ಯಕ್ರಮದ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಸಂದೇಶ ಪಾಪುವಂತ ದೃಷ್ಟಿ ಈ ಕಾರ್ಯಕ್ರಮ ಪಾಡುವಂತ ಎನ್ನುವಂತಿಲ್ಲ. ಆ ರೀತಿ ಇನಿ ನಮ್ಮ ಹಿರಿಯರ್ನಗಲ್ನ ಕಾಲೊಟ್ಟಿಂಚಿ ವಾ ರೀತಿದ ಒಂಜಿ ಸಂಪ್ರದಾಯನ ಪಾಡುವಂತನ ವಾ ರೀತಿದ ಆಚಾರ ವಿಚಾರ ಉಂಡ ನಿನ್ನೆ ಪಾಲನೆ ಮಾಡುವ ಮುಖಾಂತರ ನಮ್ಮ ಒಂದು ಐಡೆಂಟಿಟಿನ ಒತ್ತಾವಡು. ಐಡೆಂಟಿಟಿ ಬಂದ ಎಂತ ಹೇಳ್ತಾರೆ ಆಂಜನೇಯ ರೆಡ್ಡಿ ಅವರು? ನಮ್ಮ ಗುರುತಿಸುವಿಕೆ, ನಮ್ಮ ಗುರುತಿಸುವಿಕೆ. ದೇಪಂಡ ಒಂಜಿ ಜಾತಿ ಒಂಜಿ ವ್ಯಕ್ತಿಗೆ ಅಡ್ಡ ಬರ್ಪುಜಿಗೆ. ನಮ್ಮ ಪುಟ್ಟನಾಗ ಇಂಚಿನ ಜಾತಿಗೆ ಪುಟ್ಟು ಬಂದು ಯಾರ ಹಂಪುಜೆ ಪುಟ್ಟಿನ ಮುಖ ಒಂಜಿ ಜಾತಿ ಬರ್ತದೆ. ಆ ಜಾತಿದ ಮುಖಾಂತರ ನಮ್ಮ ಆ ಜಾತಿಗೆ ಗೌರವ ಕೊಂಡ ಸಂಗತಿ ಮಾಡ್ತಾರೆ. ನಮ್ಮ ಹಿರಿಯರೊಂಜಿ ಪಾತ್ರ ಇತ್ತು, ಬಡವನಾಗಿ ಹುಟ್ಟಬಹುದು, ಬಡವನಾಗಿ ಸಾಯಬಾರದು. ಬಡವೆ ಆತು ಪುಟ್ಟನ ಪಾಪತ್ತಿಗೆ ಶಾಪತ್ತಿಗೆ, ಆಂಡ ಬಡವೆ ಆತು ಸೈಪುನ ಶಾಪಗೆ ಪಾಪಗೆ. ಅಂಚಾದು ನಮ್ಮ ಬಡವ ಆತು ಪುಟ್ಟದು ಇನಿ ಈ ಸಮಾಜಡು ವಾರೀತಿ ತರದಿರ್ತದೆ ಜೀವನ ಮಾಡ್ಕೊಳ್ಳುವಂತ ಸಂದೇಶನು ನೀವು ಮಾತ ಕೊರಡು ಒಂದು ಆಶೆ ಒಂದು ಎನ್ನ ಪಾತ್ರ ಅಂತ. ಜೈ ಹಿಂದ್.
ಬದುಕಿನಂಚಿನ ಮಾಜಿ ಶಾಸಕರನ್ನ ಸಂಜೀವ ಮಠಂದೂರು ಮೇರೆಗೆ ಸೋಲೈತ ಸೊಲ್ಮೆಲ್ ಸಂದಾಯ್ತ ಮತ್ತೊಂದು ಈ ಕಡೆ ಮಾನಾದಿಗೆ ಮಲ್ಪನಾಗ ಎಸ್ಎಲ್ಸಿ ದೊಂಜಿ ಬಾಲೆ, ಎಸ್ಎಲ್ಸಿ ದೊಂಜಿ ಬಾಲೆ ಈ ಒಂಜಿ ಲೇಸ್ ನಡಪಾದಿ ಕೊರಡು ಪುನಃ ಮಲ್ಕೊಂದಿಲ್ಲ.
ಅಲ್ಲಿ.